ಯುವಕನ ಕೊಲೆ, ಆರೋಪಿ ಮನೆಗೆ ಬೆಂಕಿ. ಹಣದ ವಿಚಾರಕ್ಕೆ ಯುವಕನಿಗೆ ಚಾಕು ಇರಿದು ಕೊಲೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿ ಬಸ್ ಸ್ಟಾಂಡ್ ಬಳಿ ಘಟನೆ. ಮಂಜುನಾಥ್ ಕೊಲೆಯಾದ ಯುವಕ ಗುಂತುವಾರಿಪಲ್ಲಿ ಗ್ರಾಮದ ನಿವಾಸಿ. ಚಾಕುವಿನಿಂದ ಇರಿದು ಇಬ್ಬರಿಂದ ಕೊಲೆಗೈದಿರುವ ಮಾಹಿತಿ. ಶ್ರೀಮೂರ್ತಿ ಹಾಗೂ ಮೋಹನ್ ಇಬ್ಬರಿಂದ ಚಾಕು ಇರಿದು ಕೊಲೆ. ಕೊಲೆಗೈದ ಆರೋಪಿ ಶ್ರೀಮೂರ್ತಿ ನಿವಾಸ ಕೂಲುಗುರ್ಕಿ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ. ಆರೋಪಿ ಶ್ರೀಮೂರ್ತಿ ಮನೆಗೆ ಬೆಂಕಿ ಹಚ್ಚಿದ ಮೃತನ ಸಂಬಂಧಿಕರು. ಬೆಂಕಿ ನಂದಿಸಲು ತೆರಳಿದ ಅಗ್ನಿಶಾಮಕ ದಳ ವಾಹನ ತಡೆದು ನಿಲ್ಲಿಸಿರುವ ಮೃತನ ಸಂಬಂಧಿಕರು. ಆರೋಪಿಯ ಗ್ರಾಮದ ಬಳಿ ಜಮಾಯಿಸುತ್ತಿರುವ ನೂರಾರು ಜನರು. ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ. ಪರಿಸ್ಥಿತಿ ಹತೋಟಿಗೆ ಹರಸಾಹಸ. ಸಂಬಂಧಿಕರ ಪ್ರತಿಭಟನೆ ಹಿನ್ನೆಲೆ ಸ್ಥಳಕ್ಕೆ ತೆರಳಿ ಮನವಿ ಆಲಿಸಿದ ಕೋಲಾರ ಎಸ್ಪಿ ನಿಖಿಲ್. ಎಸ್ಪಿ ನಿಖಿಲ್ ರಿಂದ ಸೂಕ್ತ ಕಾನೂನು ಕ್ರಮದ ಭರವಸೆ ನೀಡಿದ ನಂತರ ಪ್ರತಿಭಟನೆ ಕೈಬಿಟ್ಟಿರುವ ಮೃತನ ಮನೆಯವರು. ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ವರದಿ ಅರುಣ್ ಕುಮಾರ್, HM ASS news.
Sir, ಗೊತ್ತಿಲ್ಲ, ಮಧ್ಯಾಹ್ನ ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ಅಮೌಂಟ್ ವಿಚಾರಕ್ಕೆ ಗಲಾಟೆ ಆಗಿರುತ್ತೆ. ಯಾರೋ ಆಂಧ್ರ ಪ್ರದೇಶದವ್ರಿಗೆ ಮತ್ತೆ ಶ್ರೀಮೂರ್ತಿ ಅನ್ನೋ ಹುಡುಗನಿಗೆ ಗಲಾಟೆ ಆಗಿರುತ್ತೆ. ಆಮೇಲೆ ಇದರಲ್ಲಿ ಮಧ್ಯದಲ್ಲಿ ಈಗ ಯಾರು ಸತ್ತಿದ್ದಾನೆ ಮಂಜುನಾಥ್ ಅಂತ ನಮ್ಮ ಸ್ನೇಹಿತನ, ಆತನ ಬಂದಿದ್ದನು ಏನಪ್ಪ ಎಲ್ಲರೂ ಗೊತ್ತಿರೋರು ಗೊತ್ತಿರೋರು ಯಾಕೆ ಜಗಳ ಮಾಡ್ಕೊಂತೀರ, ನಾವೆಲ್ಲ ಬೆಳಗ್ಗೆ ಎದ್ರೆ ಎಲ್ಲ ಮುಖ ನೋಡ್ಕೊಳ್ಳೋದು ಅಂತ ಸಂಧಾನ ಮಾಡಿರ್ತಾನೆ. ಸಂಧಾನ ಮಾಡಿದ್ರೆ ಮತ್ತೆ ಸಾಯಂಕಾಲ ಬಂದ್ಬಿಟ್ಟು ಏನೋ ಫೋನ್ ಮಾಡಿ ಆವಾಜ್ ಹಾಕತ್ತಂತೆ, ಬಾ ಬಸ್ ಸ್ಟ್ಯಾಂಡಿಗೆ ಹೊಡಿತೀನಿ ಅಂತ. ಅದಕ್ಕೆ ಬಂದು ಇಲ್ಲಿ ಜೋರಾಗಿ ಮಾತಾಡ್ತಾ ಇದ್ದ. ಮತ್ತೆ ನಾನು ಶ್ರೀನಿವಾಸಪುರದಿಂದ ಬಂದೆ. ಏನಪ್ಪ ಗಲಾಟೆ ಅಂತ ಕೇಳಿದೆ, ಯಾಕೆ ಏನ್ ಜೋರಾಗಿ ಮಾತಾಡಿ ಕೇಳಿದ್ರೆ ಈ ತರ ಈ ತರ ಆಯ್ತು ಅಂತ ಹೇಳಿದ್ರೆ, ಮತ್ತೆ ಇವನು ಬೈದೆ, ಆಯ್ತು ಬೆಳಗ್ಗೆ ಮಾತಾಡೋಣ, ಇವನು ಇವ್ರಿಗೂ ಬೈದೆ. ಮತ್ತೆ ಅವ್ನು ಯಾರು ಈಗ ಏನ್ ಚುಚ್ಬಿಟ್ಟು ಓಡೋಗಿದ್ದಾನಪ್ಪ ಅವನು ಬೈದೆ. ನೀನ್ ಬರ್ಬೇಡಪ್ಪ, ನೀನ್ ತಿಕಾ ಮುಚ್ಕೊಂಡು ಮನೇಲಿ ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದೆ. ಅಷ್ಟೊತ್ತಿಗಾಗ್ಲೇ ಮತ್ತೆ ಈ ಹುಡುಗ ಸತ್ತೋಗಿರೋ ಹುಡುಗ ಅವ್ರ ತಮ್ಮನ್ನ ಮತ್ತೆ ಅವ್ರ ಸ್ನೇಹಿತರನ್ನೆಲ್ಲ ಕರೆಸ್ಕೊಂಡ. ಮತ್ತೆ ಅಷ್ಟೊತ್ತಿಗಾಗ್ಲೇ ಅವ್ರ ಅಣ್ಣ ತಮ್ಮಂದ್ರೆ ಇಬ್ರು ಬಂದ್ರು, ಶ್ರೀಮೂರ್ತಿ ಅನ್ನೋ ಹುಡುಗ, ಶಿವಶಂಕರ್ ಅವ್ರು ಇಬ್ರು ಓಡ್ ಬಂದ್ರು, ಗಾಡಿಯಲ್ಲಿ ಬಂದ್ರು. ಅವ್ರು ಬಂದು ಇಲ್ಲಿ ಗಾಡಿ ನಿಲ್ಲಿಸಿದ್ರು. ನಾನು ಹೋಗಿದ್ದನು ನಿಮ್ಗೆ ಏನ್ ಕೆಲಸ ಅಂತ ಅವನ ಹುಡುಗನ ಹಿಡ್ಕೊಂಡೆ. ಅವ್ನು ಹಿಡ್ಕೊಳ್ಳೋಷ್ಟು ಚಾಕು ತೆಗೆದು ನಾನು ಒಂದು ತಳ್ಳು ತಳ್ದ, ಹೋಗ ತಿಕಾ ಮುಚ್ಕೊಂಡು ನಿನ್ಗೆ ಯಾಕಂತ. ನನ್ನನ್ನು ತಳ್ಬಿಟ್ಟ. ನಾನು ಈ ಕಡೆ ಬಂದೆ, ಓಡೋಗಿದ್ದನು ಚುಚ್ಬಿಟ್ಟೆ. ಇಷ್ಟೇ ಸರ್ ಆಗಿದ್ದು. ಮತ್ತೆ ನಾನೇ ಪೊಲೀಸ್ಗೆಲ್ಲ ಇನ್ಫಾರ್ಮ್ ಮಾಡಿ ಎಲ್ಲ ಪೊಲೀಸ್ನೆಲ್ಲ ಕರೆಸಿದ್ದು ನಾನು. ಚಾಕು ಅಲ್ಲಿ.
ಆ ತರದ್ದು ಏನೂ ಇಲ್ಲ ಸರ್.
ಹಾಂ.
ಯಾರೋ ಏನೋ ಮರಗಳೇನೋ ಕೊಂಡ್ಕೊಂಡಿದ್ರಂತೆ. ಆ ಮರದ ವಿಚಾರಕ್ಕೆ ಬೇರೆ ಯಾರೋ ದೊಡ್ಡ ಕೊಲ್ಲೇನೋ ಅವರು ಕಾಸು ಕೊಡ್ಬೇಕಿತ್ತಂತೆ ಅವ್ರಿಗೆ ಕುಳುಗುರು ಕೇಳೋರು. ಆ ವಿಚಾರವಾಗಿ ಅವ್ರು ಜಗಳ ಮಾಡ್ಕೊಂಡಿದ್ದಾರೆ. ಅವ್ರು ಜಗಳ ಮಾಡ್ಕೊಂತ ಇದ್ರೆ ಈ ಹುಡುಗ ಎಲ್ರು ಅವರು ಗೊತ್ತಿರೋರು ಇವರು ಗೊತ್ತಿರೋರು ಅಂತ ಮಧ್ಯದಲ್ಲಿ ಹೋಗ್ಬಿಟ್ಟು ಸಂಧಾನ ಮಾಡಿದ್ರು ಅಷ್ಟೇ. ಪಾಪ ಆತ್ಮಗೂ ಈ ಗಲಾಟೆಗೆ ಏನು ಸಂಬಂಧನೇ ಇಲ್ಲ. ಇವತ್ತು ಅನ್ಯಾಯವಾಗಿ ಶವ ಆಗ್ಬಿಟ್ಟಿದೆ. ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸ್ಕೊಳ್ಳಬೇಕು. ಯಾಕಂದ್ರೆ ಕೂಲಿ ಮಾಡ್ತಕ್ಕಂಥ ಬಡ ವ್ಯಕ್ತಿಗೆ ಈ ರೀತಿ ಆಗೋದು ಒಳ್ಳೇದಲ್ಲ.
ಸರ್ ಅದು.
ಪೊಲೀಸರ ವಿರುದ್ಧ ಯಾರಂತಾರೆ, ನ್ಯಾಯ ಬೇಕು ಅಂತ ಕೇಳಿದ್ರೆ ಅಷ್ಟೇ. ಪೊಲೀಸರ ವಿರುದ್ಧ ಏನೂ ಇಲ್ಲ ಇಲ್ಲಿ.
ಹ್ಞೂ.
ಯಾರೇ ಬಲಾಢ್ಯರು ಈಗ ಈ ಕೆಲಸ, ಈ ಒಂದು ಹೆಲ್ತ್ ಅಂತಕ್ಕಂಥ ಕೆಲಸ ಮಾಡಿದ್ದಾರೆ, ಅವ್ರ ವಿರುದ್ಧ ಇದು ಹೋರಾಟ ನಡೀತಿದೆ ಹೊರತು ಪೊಲೀಸ್ ವ್ಯವಸ್ಥೆ ಬಗ್ಗೆ ಅಲ್ಲ.
ಇಲ್ಲ ಸರ್, ಅದಕ್ಕೆ.
ಇಲ್ಲೆಲ್ಲ ಯಾರೋ ಪಾಪ ಗೊತ್ತಿಲ್ದಿರ ಮಾಡ್ತಿದ್ದಾರೆ. ಪೊಲೀಸ್ ಏನೋ ಅವ್ರೇನು ನಮ್ಗೇನು ತೊಂದರೆ ಮಾಡ್ತಾ ಇಲ್ಲ, ಅವ್ರು ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಈ ತರ ಆಗಿದೆ, ಅದಕ್ಕೆ ಆಗಿರೋರ್ ವಿರುದ್ಧ ಧಿಕ್ಕಾರ ಕೂಗ್ತಾ ಇದ್ದೀವಿ. ಇದಕ್ಕೆ ಸರಿಯಾದಂತ ಸೂಕ್ತವಾದಂತ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಹೋರಾಟ ಮಾಡ್ತೀವಿ ಹೊರತು ಬೇರೆ ವಿಚಾರ ಏನೂ ಇಲ್ಲ. ಇದರಲ್ಲಿ ಆ ಜಾತಿ ಈ ಜಾತಿ ತಕ್ಕಂತ ಯಾವುದೇ ಇಲ್ಲ. ಒಬ್ಬ ಸ್ನೇಹಿತನ ಕಳ್ಕೊಂಡಿದೀವಿ, ಅವ್ನಿಗೆ ನ್ಯಾಯ ದೊರಸ್ಕೊಳ್ಬೇಕು. ಅವ್ನ ಹೆಂಡತಿ ಮಕ್ಕಳಿಗೆ ಇವತ್ತು ಏನಾದ್ರು ಒಂದು ನ್ಯಾಯ ದೊರಸ್ಕೊಡ್ಬೇಕು. ಆ ತಂದೆ ತಾಯಿಗೆ ನಾವು ನ್ಯಾಯ ದೊರಸ್ಕೊಡ್ಬೇಕು ಅಂತ ನಮ್ಮ ಹೋರಾಟ ಅಷ್ಟೇನೆ. ಇದರಲ್ಲಿ ಬೇರೆ ವಿಚಾರ ಏನೂ ಇಲ್ಲ. ಇದರಲ್ಲಿ ಜಾತಿ ಬರಲ್ಲ, ಇನ್ನೊಂದು ಬರಲ್ಲ. ಮತ್ತೆ ಸತ್ತಿರೋದು ನಮ್ಮ ಸ್ನೇಹಿತ ಅಷ್ಟೇ, ಸ್ನೇಹಿತ ಅಷ್ಟೇ. ಆ ಜಾತಿ ಈ ಜಾತಿ ಇಲ್ಲ.